ಶಂಕಿತ ಉಗ್ರನ ಫೋಟೋವನ್ನ ಎನ್ಐಎ ರಿಲೀಸ್ ಮಾಡಿದೆ. ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಜನರನ್ನ ರಕ್ತದ ಮಡುವಿನಲ್ಲಿ ಬೀಳಿಸಿದ್ನಲ್ಲ, ಆ ರಾಕ್ಷಸರಲ್ಲಿ ಒಬ್ಬ, ಆ ಹೇಡಿಗಳಲ್ಲಿ ಒಬ್ಬ. ಎನ್ಐಎ ಇದೀಗ ರಿಲೀಸ್ ಮಾಡಿದೆ ಫೋಟೋವನ್ನ. ಇದೀಗ ಎಸ್ ರಾಜಕೀಯ ನಾಯಕರುಗಳು ಅವರದ್ದೇ ಆದಂತಹ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಯಾರ್ಯಾರು ಏನೇನು ಹೇಳಿದ್ದಾರೆ ನೋಡೋಣ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ಅಟ್ಟಹಾಸ ಜಾಸ್ತಿ ಆಗಿದೆ. ಕನ್ನಡಿಗರ ರಕ್ಷಣೆಗೆ ಇದೀಗ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ರಾಜ್ಯ ಸರ್ಕಾರ ಯಾವ ರೀತಿಯ ತಯಾರಿಯನ್ನ ಅವ್ರನ್ನಲ್ಲಿಂದ ಕರ್ಕೊಬರಕ್ ಮಾಡ್ತಾ ಇದೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಕರ್ನಾಟಕದಿಂದ ಕಾಶ್ಮೀರ ಪ್ರವಾಸಕ್ಕೆ ಅಂತ ನಲವತ್ತು ಜನ ಹೋಗಿದ್ರು. ಕನ್ನಡಿಗರು ಭಯೋತ್ಪಾದಕ ದಾಳಿಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅವರೆಲ್ಲರನ್ನ ಸುರಕ್ಷಿತವಾಗಿ ತಾಯ್ನಾಡಿಗೆ ಕರ್ಕೊ ಬರ್ತೀವಿ ಸಿದ್ದರಾಮಯ್ಯ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಅಭಯವನ್ನ ಕಳ್ ಒಂದು ಕೊಡ್ತಾ ಇದ್ದಾರೆ. ವಿಶೇಷ ವಿಮಾನದ ಮುಖಾಂತರ ವ್ಯವಸ್ಥೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೀವಿ. ಎಲ್ಲರೂ ರಾಜ್ಯಕ್ಕೆ ಕ್ಷೇಮವಾಗಿ ಕರೆತರುವಂತಹ ಸಂಕಲ್ಪ ನಮ್ದು, ಯಾರೊಬ್ರು ಕೂಡ ಆತಂಕವನ್ನ ಪಡಬೇಡಿ ಅಂತ ಅಭಯ ಕೊಡುವಂತಹ ಕೆಲಸವನ್ನ ಸಿದ್ದರಾಮಯ್ಯ ಭರವಸೆ ಕೊಟ್ಟಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರುವ ಉಗ್ರರ ಅಟ್ಟಹಾಸದಲ್ಲಿ ನಮ್ಮ ರಾಜ್ಯದ ಮೂವರನ್ನ ಕಳ್ಕೊಂಡಿದೀವಿ ನಾವು, ಆ ದುಃಖದಲ್ಲಿದ್ದೀವಿ. ಹೀಗಿರುವಾಗ ಉಳಿದಂಥವ್ರನ್ನ ಸೇಫ್ ಆಗಿ ಕರ್ಕೊಂಡು ಬರ್ತೀವಿ ಅನ್ನುವಂತಹ ಅಭಯವನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಅಧಿಕಾರಿಗಳ ಜೊತೆ ಮಾತಾಡಿದ್ದೀವಿ ಅಂತ ಇದು ಒಂದು ಕಡೆ. ಬಟ್ ಈಗೇನ್ ನೋಡ್ತಾ ಇದ್ದೀರಿ, ಎನ್ I A ಇದೀಗ ಉಗ್ರ ನಂಬರ್ ಒನ್ ಆಸಿಫ್ ಫೌಜಿ ಈತನ ಫೋಟೋವನ್ನ ರಿಲೀಸ್ ಮಾಡಿದೆ. ಆತ ಯಾರು ಅಂತ ಈ ನರಿ ಹೇಡಿಯ ಕುತಂತ್ರಿಯ ಫೋಟೋ ರಿಲೀಸ್ ಆಗಿದೆ ನೋಡಿ. ಇವನೇ ಹಿಂದೂ ನೀನು, ಕಲ್ಮ ಬರುತ್ತಾ ನಿನ್ಗೆ ಅಂತ ಕೇಳಿ ಹಣೆಗೆ ಗನ್ನಿಟ್ಟು ಕೊಂದನಲ್ಲ ಅಮಾಯಕರನ್ನ, ಪ್ರವಾಸಕ್ಕೆ ಅಂತ ಹೋದವ್ರನ್ನ ರಕ್ತದ ಮಡುವಿನಲ್ಲಿ ಮಲಗಿಸಿದ್ನಲ್ಲ, ಹೆಣ್ಣು ಮಕ್ಕಳ ಎದುರೆ ಹೆಂಡತಿಯ ಎದುರೆ ಗಂಡನನ್ನ ಕೊಂದ್ರಲ್ಲ ಇವ್ರುಗಳೇ. ಎರಡನೇವನು ಉಗ್ರ ನಂಬರ್ ಟೂ ಸುಲೇಮಾನ್ ಶಾ. ಚಿತ್ರದ ಮುಖಾಂತರ ಇವನ್ ಹಿಂಗಿದಾನೆ ಅಂತ ಒಂದು ಚಹಾರಿಯನ್ನ ರಿಲೀಸ್ ಮಾಡಿದ್ದಾರೆ. ಇವ್ರುಗಳಿಗೆ ಏನ್ ಮಾಡ್ತೀರಾ ಈಗ? ಸರಿ, ಫೋಟೋ ಸಿಕ್ತು, what next? ಯಾವಾಗ ಪ್ರತೀಕಾರ, ಹೇಗಿರುತ್ತೆ ಪ್ರತೀಕಾರ? ಪ್ರಶ್ನೆ ಕಾಡ್ತಾ ಇದೆ. ದೇಶದ ಜನರ ರಕ್ತ ಕುದಿತಾ ಇದೆ. ಎಷ್ಟು ದಿನ ಇದೇ ರೀತಿಯಾಗಿ, ಎಷ್ಟು ದಿನ ಹಿಂಗೆ ಒದ್ದಾಡ್ಬೇಕು? ಎಷ್ಟು ಜನ ಇನ್ನು ಹಿಂದೂಗಳ ರಕ್ತ ಹೋಗ್ಬೇಕು? ಏನು ಭಯೋತ್ಪಾದನೆ ಅಂದ್ರೆ ಏನು? ಟೆರರಿಸಂ ಅಂದ್ರೆ ಏನು? ಧರ್ಮವನ್ನ ಗುರಿ ಹಾಕ್ಸೋದಾ? ಇಲ್ಲಿ ತನಕ ಬೊಬ್ಬೆ ಹೊಡ್ಕೊಳ್ತಾ ಇದ್ರಲ್ಲ, ಬರೀ ಒಂದು ಧರ್ಮದವ್ರು ಮಾತ್ರ ಈ ಟೆರರಿಸಂನಲ್ಲಿ ಇಲ್ಲ ಅಂತ ಈಗ ಏನ್ ಹೇಳ್ತೀರಾ? ಹಿಂದೂಗಳ ನೀವು ಅಂತ ಕೇಳಿ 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 ಹಣೆಗೆ ಗುಂಡಿಟ್ಟು ಹೊಡೆದ್ರಲ್ಲ, ಏನ್ ಹೇಳ್ತೀರಾ ಇವಾಗ?
ಈಗ ನ್ಯಾಯ ಏನು? ಉಗ್ರ ನಂಬರ್ ಒನ್, ಉಗ್ರ ನಂಬರ್ ಟೂ, ಉಗ್ರ ನಂಬರ್ ತ್ರೀ ಅಂತ ಒಂದೊಂದು ತೋರಿಸ್ತಾ ಇದೀವಿ ನಿಮ್ಮ ಗ್ಯಾರಂಟಿ ಸ್ಕ್ರೀನ್ ನಲ್ಲಿ. ಅಬೂ ತಲ್ಜಾ ಅಂತ ಉಗ್ರ ನಂಬರ್ ತ್ರೀ, ಈತನ ಒಂದು ಸ್ಕೆಚ್ ಅನ್ನ ನೋಡ್ತಾ ಇದ್ರಿ. ಎನ್ ಐ ಎ ರಿಲೀಸ್ ಮಾಡಿದೆ ಈಗ ಎಲ್ರು ಯಾರ್ಯಾರು ಹೇಗೆ ಇದ್ದಾರೆ ಅಂತ. ಇವರೆಲ್ಲರೂ ಕೂಡ ಲಷ್ಕರ್ ಸಂಘಟನೆಗೆ ಸಂಬಂಧಪಟ್ಟಂತವ್ರು, ಅದರ ಒಂದು ಮರಿ ಸಂಘಟನೆ ಅನ್ಬೋದು ಇದನ್ನ. ಇವ್ರುಗಳಿಗೆ ತಕ್ಕ ಶಾಸ್ತಿ ಯಾವಾಗ? ಬರೀ ಇವ್ರನ್ನ ಕೊಂದು ಬಿಟ್ರೆ ಸಾಕು. ಅಯ್ಯೋ, ಇವ್ರುಗಳು ಆತ್ಮಾಹುತಿ ಬಾಂಬ್ ದಾಳಿಗೆ ರೆಡಿ ಆಗಿರ್ತಾರೆ, ಇವ್ರನ್ನ ಕೊಂದ್ರೆ ಇವ್ರಿಗೆ ಏನೂ ಆಗಲ್ಲ, ತಕ್ಕ ಶಾಸ್ತಿ ಇವ್ರನ್ನ ಕೊಲ್ಲೋದ್ರಿಂದ ಏನೂ ಆಗಲ್ಲ. ಇವ್ರನ್ನ ಕೊಲ್ಲೋದ್ರ ಜೊತೆಗೆ ಇವ್ರಿಗೆ ತಕ್ಕ ಪಾಠ ಇಲ್ಲಿ ಫ್ಯಾಮಿಲಿನ ಗುರಿಯಾಗಿಸ್ಕೊಳ್ಬೇಕು. ಜನ ಕೇಳ್ತಾ ಇರೋದು ಅದನ್ನೇ. ಏನು ಮಾಡ್ದಲ್ಲಿರೋ ಅಮಾಯಕರನ್ನ ಹಣೆಗೆ ಗನ್ ಇಟ್ಕೊಂಡ್ರಲ್ಲ ಇವ್ರುಗಳು, ನಾವು ಹೇಳ್ತಾ ಇದೀವಲ್ಲ ಎಷ್ಟೋ ಕಡೆ ಆತ್ಮಾಹುತಿ ಬಾಂಬ್ ದಾಳಿ ಮಾಡಿದ್ದಾರೆ ಅಂದ್ರೆ ಏನ್ ಹೇಳಿ, ಇವ್ರು ಸಾಯೋದಲ್ದಲ್ಲ ಬೇರೆಯವ್ರನ್ನೂ ಸಾಯಿಸ್ತಾರೆ, ಬೇರೆಯವ್ರನ್ನ ಸಾಯಿಸೋಕೆ ಇವರು ಸಾಯೋದಕ್ಕೆ ರೆಡಿ ಆಗಿರ್ತಾರೆ. ಅಂತಹ ಒಂದು ಧರ್ಮಾಂಧತೆ, ಅದು ಬರೀ ಧರ್ಮ ಧರ್ಮಾಂಧತೆಯನ್ನ ತಲೆಗೆ ತುಂಬಿಸ್ಕೊಬಿಟ್ಟಿರ್ತಾರೆ. ಅದಕ್ಕೆ ಹೇಳೋದು ಧರ್ಮಾಂಧತೆಯ ಅಫೀಮು ಅನ್ನೋದು ನತ್ತಿಗೇರಿಸ್ಕೊಂಡಿರ್ತಾರೆ ಇವರು.